ಅಂಚೆಗೆ ಹೋಗದ ಪತ್ರ. ನೆಕ್ಸ್ಟ್ ಚಾಪ್ಟರ್ ಹೆಸರು ಕೊನೆ ಅಷ್ಟು ಸುಂದರವಾಗಿದೆ ಎಂದು ನಾನು ತಿಳಿದಿದ್ದರೆ ಅಂತ ಹಾಕಿ ಕಂಟಿನ್ಯೂ ಬಿಟ್ಟಿದ್ದಾರೆ. ಅಂದರೆ ಲಾಸ್ಟು ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಿದ್ದಿದ್ರೆ ನಾನು ಮುಂಚೆನೇ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ ಅಂತೀವಲ್ಲ, ಹಾಗೆ ಇಷ್ಟು ಚೆನ್ನಾಗಿದೆ ಈ ಪ್ಲೇಸ್ ಅಂತ ಗೊತ್ತಿದ್ದಿದ್ರೆ ನಾನು ಅವತ್ತೇ ಬಂದುಬಿಡ್ತಾ ಇದ್ದೆ, ಇಷ್ಟು ಚೆನ್ನಾಗಿದೆ ಈ ಒಂದು ಕಾನ್ಸೆಪ್ಟ್ ಅಂತ ಗೊತ್ತಿದ್ದಿದ್ರೆ ನಾನು ಅವಾಗಿಂದನೇ ಮಾಡಿಬಿಡ್ತಾ ಇದ್ದೆ, ಈ ಥರ ಎಲ್ಲ ನಾವು ಅಂದ್ಕೊಳ್ತೀವಿ ಅಲ್ಲ. ಅದಕ್ಕೆ ಅವರು ತುಂಬಾ ಒಂದು ಒಳ್ಳೆ ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ, ನಾವು ಹೇಗೆ ನಿರ್ಧಾರಗಳನ್ನು ಮಾಡಬೇಕು ಅಂತ ಕೂಡ. ಅದಕ್ಕೆ ಒಂದು ಸ್ಟೋರಿ ಹೇಳಿದ್ದಾರೆ. ಏನಂದರೆ, ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟಲ್ಲಿ ಕಾಲು ಮುರಿದೋಗುತ್ತಂತೆ. ಕಂಪ್ಲೀಟ್ಲಿ ಅವರು ಓಡಾಡೋದೇ ಸ್ಟಾಪ್ ಆಗಿಬಿಡುತ್ತೆ. ಎಷ್ಟೋ ತಿಂಗಳುಗಳ ಕಾಲ ಅವರು ಹಾಸಿಗೆ ಹಿಡಿಬೇಕಾಗತ್ತೆ. MNC ಕಂಪ್ನಿಯಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಾರಂತೆ ಹುಡುಗ. ಆದರೆ ವಯಸ್ಸಾದ ತಾಯಿನ ನೋಡ್ಕೊಬೇಕಾಗಿರೋದು, ಆದರೆ ಅದೇ ತಾಯಿ ಅವ್ರನ್ನ ನೋಡ್ಕೊಳ್ಳೋ ಅಂಥ ಒಂದು ಸ್ಥಿತಿಗೆ ಆ ಹುಡುಗ ಹೋಗ್ತಾರಂತೆ. ಇದೊಂಥರ ನೆನ್ಸ್ಕೊಂಡ್ರೆ ಕಷ್ಟ ಆಗುವಂಥ ಒಂದು ಸ್ಟೋರಿ ಅಲ್ವಾ? ಅಂದರೆ ತುಂಬ ಚೆನ್ನಾಗಿ ಮನೆಗೆ ಆಧಾರ ಸ್ತಂಭವಾಗಿರೋರನ್ನ ಕಳ್ಕೊಂಡಾಗ ಆ ಮನೆ ಎಷ್ಟು ಪೇನ್ ಆಗುತ್ತೆ, ಆ ಥರದ ಒಂದು ಸ್ಥಿತಿ. ಅಂದರೆ ಆ ಹುಡ್ಗಂಗೆ ಮತ್ತೆ ಓಡಾಡೋಕ್ಕೇ ಆಗಲ್ಲ ಅನ್ನೋ ಒಂದು ಸ್ಥಿತಿಗೆ ಹೋಗ್ತಾರಂತೆ. ಆಗ ಎರಡು ಆಯ್ಕೆ ಇದೆ ನಮ್ಮ ಲೈಫಲ್ಲಿ. ಕೊನೆ ಸುಂದರವಾಗಿರಬೇಕು ಅಂದರೆ ನಮ್ಮ ಬಿಗಿನಿಂಗ್ ಆಯ್ಕೆ ಹೇಗಿರಬೇಕು ಅನ್ನೋದನ್ನು ಇಲ್ಲಿಂದ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ ಹುಡುಗ ಯೋಚನೆ ಮಾಡ್ತಾನಂತೆ, ಸಾಮಾನ್ಯವಾಗಿ ನಾವು ಏನು ಯೋಚನೆ ಮಾಡ್ತೀವಿ, ಹೇಗಿದ್ರೂ ಇವಾಗ ಎರಡು ಕಾಲಿಲ್ಲ, ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ ಕೊರ್ಗಿ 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 ದಪ್ಪ ಆಗೋದಾಗಿರ್ಬೋದು, ಮೆಂಟಲಿ ಸ್ಟ್ರೆಸ್ ಆಗಿರ್ಬೋದು, ಈ ಥರದನ್ನು ಅನುಭವಿಸ್ತೀವಿ. ಇನ್ನು ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾಡಿನರಿ ಇನ್ನು ಸ್ವಲ್ಪ ಯೋಚನೆ ಮಾಡೋರು ಏನು ಮಾಡ್ತಾರೆ, ಓಕೆ ಲೈಕ್ ನಾನು ಯಾಕೆ ಹಂಗಿರಬೇಕು, ಇರೋದನ್ನ ಎಂಜಾಯ್ ಮಾಡಿಬಿಡೋಣ ಅಂದ್ಬಿಟ್ಟು ಮೊಬೈಲ್ ನೋಡೋದಾಗಿರ್ಬೋದು, TV ನೋಡ್ಕೊಂಡು ಮೂವೀಸ್ಗಳನ್ನ ನೋಡೋದಾಗಿರ್ಬೋದು, ಈ ಥರ ಟೈಮ್ ಸ್ಪೆಂಡ್ ಮಾಡಿಬಿಡ್ತಾರೆ. ಆದರೆ ಎಲ್ಲೋ ಕೆಲವರು ಮಾತ್ರ ಇಂತಹ ಪರಿಸ್ಥಿತಿಯಲ್ಲೂ ಕೂಡ, ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ the best ಆಗಿರುವಂತಹ ನಿರ್ಧಾರಗಳನ್ನ ತಗೋತಾರೆ. ಸೊ ಆ ನಿರ್ಧಾರನೇ ಕೊನೆಗೆ ಸುಂದರವಾಗಿರುತ್ತೆ ಅಂತ. ಇವ್ರು ಏನು ನಿರ್ಧಾರ ಮಾಡಿದ್ರಂತೆ ಅಂದರೆ, ಇವರೊಂದು ಆಯ್ಕೆ ಮಾಡ್ಕೊಂಡ್ರಂತೆ, ನನಗೆ ಹೇಗಿದ್ರೂ ರೆಸ್ಟ್ ಇವಾಗ ಎದ್ದು ಓಡಾಡೋಕ್ಕಾಗಲ್ಲ, ಹೇಗಿದ್ರೂ ಎದ್ದು ಓಡಾಡೋಕ್ಕಾಗಲ್ಲ, ಈಗ ನಾನು ಏನು ಮಾಡ್ಬೋದು ಅಂತ ಬಂದಾಗ ಬುಕ್ಗಳನ್ನು ಓದೋಣ ಅಂತ ಇವರು ಅಂದ್ಕೊಂಡ್ರಂತೆ.
ಸೊ ಬುಕ್ ಓದೋಣ ಅಂದ್ಬಿಟ್ಟು ಅಂತರಾತ್ಮಕ್ಕೆ ಸಂಬಂಧಪಟ್ಟಂಥ ಇನ್ನರ್ ಜರ್ನಿ ಮಾಡಿಸೋ ಅಂಥ ಬುಕ್ಗಳನ್ನು ಓದೋಕೆ ಶುರು ಮಾಡಿದ್ರಂತೆ. ಮಹಾನ್ ವ್ಯಕ್ತಿಗಳ ಅಸಾಮಾನ್ಯ ವಿಚಾರಗಳ ಬಗ್ಗೆ ಓದೋಕೆ ಶುರು ಮಾಡಿದ್ರಂತೆ. ಆಧ್ಯಾತ್ಮದ ಅನುಭವನ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಧ್ಯಾನ ಮಾಡೋಕ್ಕೆ ಶುರು ಮಾಡಿದ್ರಂತೆ. ವಿಸುವಲೈಸೇಷನ್ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಗ್ರ್ಯಾಟಿಟ್ಯೂಡ್ ಹೇಳಲಿಕ್ಕೆ ಶುರು ಮಾಡಿದ್ರಂತೆ. ಈ ರೀತಿ ಆಧ್ಯಾತ್ಮದ ಮುಖಾಮುಖಿ ಆಗೋಕ್ಕೆ ಅವರು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಗ ಅವರ ಬದುಕಿಗೆ ಒಂದು ಕ್ಲಾರಿಟಿ ಸಿಕ್ತಂತೆ, ನನ್ನ ಗುರಿ ಏನು, ನಾನು ಎಲ್ಲಿಗೆ ಹೋಗಬೇಕು ಅಂತ ಅವರಿಗೆ ಗೊತ್ತಾಯ್ತಂತೆ. ಈ ಒಂದು ಪರಿಸ್ಥಿತಿಯಲ್ಲಿ ಅವರ ಲೈಫ್ ಏನು ಅನ್ನೋ ಒಂದು ಕ್ಲಾರಿಟಿ ಸಿಕ್ಕಿದೆ. ಆದರೆ ತುಂಬ ಜನಕ್ಕೆ ಈ ಟೈಮಲ್ಲಿ ನಮ್ಮ ಲೈಫ್ ಕ್ಲಾರಿಟಿನೇ ಕಳ್ಕೊಂಡ್ಬಿಡ್ತೀವಿ ನಾವು, ಅಲ್ವಾ? ಸೊ ಆಗ ಅವರು ನಿರ್ಧಾರ ಮಾಡಿ ಬುಕ್ಕನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅವರು ಒಂದು ಡೈರಿಯಲ್ಲಿ ಬರೆದಿದ್ದಾರಂತೆ, ಏನಂದರೆ ಇದ್ರ ಕೊನೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿದ್ದಿದ್ರೆ ಮೊದಲೇ ನಾನು ಇದನ್ನು ಅನುಭವಿಸ್ತಾ ಇದ್ದೆ ಅಂತ. ಅಂದರೆ ಇದ್ರ ಅರ್ಥ ಏನು ಅಂತ ಅಂದರೆ, ನಾವೇನು ಮಾಡ್ತೀವಿ ಸಾಮಾನ್ಯವಾಗಿ, ನಮಗೇನಾದರೂ ಒಂದು ಕೆಟ್ಟದ್ದು ಆಗಿದೆ ಅಂತ ಬಂದಾಗ ಅಥವಾ ನಮಗೇನಾದರೂ ಕೆಟ್ಟದಾಗತ್ತೆ ಅಂತ ಬಂದಾಗ ನಾವು ಅಯ್ಯೋ ಇದು ಕೆಟ್ಟದಾಗಿದೆ ಅಂತ ಅಂದ್ಕೊಳ್ತೀವಿ. ಬಟ್ ಬಿಗಿನಿಂಗ್ ಸ್ಟೇಜಲ್ಲಿ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಮಾಡಿದ್ದೆ ಆದರೆ ಓಕೆ, ನಮ್ಮ ಎಂಡಿಂಗ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ನಾವು ತಗೊಂಡಿರೋ ನಿರ್ಧಾರ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ಅವರು ಏನು ಕಾಲು ಮುರಿದೋದ ಮೇಲೆ ಅವ್ರು ಏನು ಆಧ್ಯಾತ್ಮದ ಅನುಭವಗಳನ್ನು ಮಾಡಿದ್ರು, ಅದನ್ನು ಕಾಲು ಚೆನ್ನಾಗಿದ್ದಾಗಲೇ ಮಾಡ್ತಾ ಇದ್ರು. ಆದರೆ ಆ ಆಧ್ಯಾತ್ಮದ ಅನುಭವ ಅಷ್ಟು ಚೆನ್ನಾಗಿರುತ್ತೆ ಅಂತ ಅವ್ರು ಅನುಭವಿಸಿರ್ಲಿಲ್ಲ. ಅದಕ್ಕೆ ಅವ್ರಿಗೆ ಗೊತ್ತಾಗಿರಲಿಲ್ಲ ಇದು ಈ ಥರ ಇಷ್ಟು ಚೆನ್ನಾಗಿರುತ್ತೆ, ಇದರ ಅನುಭವ ಇಷ್ಟು ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ತಗೊಳ್ಳುವಂತಹ ನಿರ್ಧಾರಗಳೇನಿದೆ, ಆ ನಿರ್ಧಾರವನ್ನು ನಾವು ತಗೊಂಡಿದ್ದು ಕರೆಕ್ಟಾಗಿದ್ದರೆ, ನಮಗದು ಖುಷಿ ಕೊಟ್ಟಿದ್ರೆ ಡೆಫಿನೆಟ್ಲಿ ಎಂಡಿಂಗ್ ಕೂಡ ಅಷ್ಟೇ ಸಂತೋಷವಾಗಿರುತ್ತೆ ಅನ್ನೋದನ್ನು ಇವರು ಹೇಳ್ತಾ ಇದ್ದಾರೆ. ಹಾಗೆ ಎಕ್ಸಾಂಪಲ್ ಏನಂದರೆ, ನಾವು ಸಾಮಾನ್ಯವಾಗಿ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ, ಮಕ್ಕಳಿಗೆ ಅವರ ಲೈಫಲ್ಲಿ ನಡೆದಿರುವಂಥ ಒಳ್ಳೆ ಘಟನೆಗಳನ್ನು ಜಾಸ್ತಿ ಹಂಚ್ಕೊಳ್ಳೋದಕ್ಕಿಂತ ಬರೀ ಕೆಟ್ಟ ಘಟನೆಗಳನ್ನು ಜಾಸ್ತಿ ಹಂಚ್ಕೊಳ್ತಾರೆ. ಇದಕ್ಕೆ ಏನಕ್ಕೆ ಅವ್ರು ಆ ಥರ ಹೇಳ್ತಾರೆ ಅಂದರೆ, ಮಗುಗೆ ಗೊತ್ತಾಗಲಿ ನಾವೆಷ್ಟು ಕಷ್ಟಪಟ್ಟು ಬೆಳೆದ್ವಿ ಅಂತ, ಮಗುಗೆ ಅರ್ಥ ಮಾಡಿಸ್ಬೇಕು ಅಂತ. ಆದರೆ ಆ ಮಗುಗೆ ಏನಾಗುತ್ತೆ, ಮೈಂಡಲ್ಲಿ ಜೀವನ ಅಂದರೆ ಹೀಗೇನೆ, ಜೀವನ ಅಂದರೆ ಕಷ್ಟನೇ, ಜೀವನ ಅಂದರೆ ರಿಸ್ಕು ಅನ್ನೋದು ಸಬ್ಕಾನ್ಷಿಯಸಲ್ಲಿ ಕೂತ್ಕೊಳ್ಳುತ್ತೆ. ಆಗ ಆ ಮಗು the best think ಅಂದರೆ ತುಂಬ ಒಳ್ಳೆ ಥಾಟ್ಸ್ಗಳನ್ನು ಹಾಕ್ಕೊಳ್ಳೋಕ್ಕೆ, ಯೋಚನೆ ಮಾಡೋಕ್ಕೆ, ನಿರ್ಧಾರ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇರೋದು. ಸಾಧ್ಯವಾದಷ್ಟು ನಾವು ಸಂತೋಷವಾಗಿರುವಂಥದ್ದು, ಒಳ್ಳೊಳ್ಳೆ ವಿಚಾರಗಳನ್ನು ಸ್ಪ್ರೆಡ್ ಮಾಡಬೇಕು ಅನ್ನೋದು ಇಲ್ಲಿ ಅವರು ಹೇಳ್ತಾ ಇರುವಂಥದ್ದು. ಆ್ಯಂಡ್ ಅದರ ಜೊತೆಗೆ ನಾವು ಇಲ್ಲಿ ಮೇಜರ್ ಆಗಿ ಗಮನಿಸಬೇಕಾಗಿರೋದೇನೆಂದರೆ ಧೈರ್ಯವಾಗಿ ಎದುರಿಸುವಂಥ ಆಯ್ಕೆಗಳನ್ನ, ಅಂದರೆ ಕಷ್ಟ ಇದೆ ಅಂತ ಬಿಡೋದಲ್ಲ, ಚೆನ್ನಾಗಿದೆ ಅನ್ನೋದಾದರೆ ಆ ಕಷ್ಟನ ಎದುರಿಸೋಕ್ಕೂ ಕೂಡ ನಾವು ರೆಡಿ ಆಗಬೇಕು ಅಂತ ಹೇಳ್ತಾ ಇರೋದು. ಯಾವ ಆತ್ಮ ಎಲ್ಲ ಕಷ್ಟಗಳನ್ನು ಸಹಿಸಿಕೊಳ್ಳೋಕೆ ರೆಡಿ ಆಗುತ್ತೆ ಅಂತ ಆತ್ಮ ಮಹಾತ್ಮ ಆಗುತ್ತೆ ಅಂತ ಕರೀತಾ ಇದ್ದಾರೆ. ಸೊ ಈಗ ನಾವು ಯೋಚನೆ ಮಾಡಬೇಕು, ನಾವು ಚೂರು ಕಷ್ಟ ಬಂತಾ ಇದ್ದಂಗೆ ಅಯ್ಯೋ ನನಗೆ ಇಷ್ಟೊಂದು ಕಷ್ಟ ಅಂದ್ಬಿಟ್ಟು ಎಸ್ಕೇಪ್ ಆಗ್ತಿದ್ದೀವಿ ಅಂದರೆ ನಾವು ಯಾವತ್ತೂ ಮಹಾತ್ಮ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಸೊ ನಾವಿವತ್ತು ಯೇಸು ಕ್ರಿಸ್ತವ್ರದ್ದು ನೋಡೋದಾದರೆ ಶಿಲುಬೆಗೆ ಅವರು ಏರಿದ್ದು ಏನಿದೆ ಆ ಘಟನೆ ಖಂಡಿತ ಒಂದು ಸಂಕೇತ. ಇವತ್ತಿಗೂ ಕೂಡ ತ್ಯಾಗ ಆಗಿರ್ಬೋದು, ಇಷ್ಟು ನೋವನ್ನು ಒಬ್ಬ ವ್ಯಕ್ತಿ ಅನುಭವಿಸ್ಬೋದು ಅಂತ ನಾವು ಯಾರನ್ನಾದ್ರೂ ನೋಡೋಕ್ಕೆ ಹೋದಾಗ ಇದನ್ನು ನಾವು ಎಕ್ಸಾಂಪಲ್ ಆಗಿ ಇಟ್ಕೋತೀವಿ. ಹಾಗೇನೆ ಜೈಲಲ್ಲಿ ಹುಟ್ಟಿದಂಥ ವ್ಯಕ್ತಿ ಅಷ್ಟು ಏನು ಇಡೀ ಪ್ರಪಂಚಕ್ಕೆ ಪರಿವರ್ತನೆಯನ್ನು ಕೊಡುವಂಥ ವ್ಯಕ್ತಿ ಆಗ್ತಾರೆ ಅಂತ ಕೃಷ್ಣ ಪರಮಾತ್ಮದ ಬಗ್ಗೆ ನಾವು ನೋಡೋದಾದರೆ ಇದೆಲ್ಲ ಕೂಡ ಆದ ಮೇಲೆ ನಮಗೆ ಸಂಕೇತವಾಗಿ ಸಿಕ್ಕಿದೆ. ಬಿಗಿನಿಂಗಲ್ಲೇ ಅಲ್ಲಿ ಹುಟ್ಟಿರೋರೆಲ್ಲ ಹಿಂಗಾಗ್ಬಿಡ್ತಾರೆ ಅಂತ ನಾವು ಅನ್ಕೊಳ್ಳೋದೇ ಇಲ್ಲ. ಆ್ಯಂಡ್ ಅಲ್ಲಿ ಹುಟ್ಟಿದ್ದಾರೆ ಅಂದ ತಕ್ಷಣ ಅಯ್ಯೋ ಇವ್ರು ಅಲ್ಲಿ ಹುಟ್ಟಿದ್ದಾರೆ ಮುಗೀತು. ಸೊ ಬರೀ ನಾವು ನೆಗೆಟಿವ್ ಯೋಚನೆ ಮಾಡ್ತೀವಿ, ಬಟ್ ಅದ್ರ ಕೊನೆ ಯಾವತ್ತೂ ಕೂಡ ಸುಂದರವಾಗಿರುತ್ತೆ. ಅದಕ್ಕೆ ನಾವು ಕೊನೆಯ ಕ್ಷಣದವರೆಗೂ ಕೂಡ ಕಾಯಬೇಕು. ಆ್ಯಂಡ್ ಕೊನೆ ಕ್ಷಣ ಚೆನ್ನಾಗಿರಬೇಕು ಅಂದರೆ ನಮ್ಮ ಬಿಗಿನಿಂಗ್ ಚೆನ್ನಾಗಿರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಲೈಫ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ ಇದ್ದಿದ್ದೆ, ಅನ್ಸರ್ಟನಿಟಿ ಅನಿಶ್ಚಿತತೆ ಲೈಫಲ್ಲಿ ಇದ್ದಿದ್ದೆ, ಸರ್ಪ್ರೈಸಸ್ ಲೈಫಲ್ಲಿ ಅಚ್ಚರಿ ಆಗುವಂಥ ಘಟನೆಗಳು ನಡೆಯುತ್ತೆ. ಇದನ್ನೆಲ್ಲ ಒಂದು ದುರಂತ ಅಂತ ಅಂದ್ಕೊಳ್ಳೋದ್ರ ಬದಲು, ಇವೆಲ್ಲ ಒಂದು ದುರಂತದ ದಿನಗಳು ಅಂತ ಅಂದ್ಕೊಳ್ಳೋದ್ರ ಬದಲು ಇದೆಲ್ಲ ಒಂದು ಪರೀಕ್ಷೆ ಅಂತ ಅಂದ್ಕೊಂಡ್ರೆ ನಾವು ಆ ಸಮಸ್ಯೆಯನ್ನು ಚೆನ್ನಾಗಿ ಎದುರಿಸ್ಬೋದು. ಹೇಗಿದ್ರೂ ಎದುರಿಸ್ತೀವಿ, ಅದನ್ನು ನಾವು ಖುಷಿಯಿಂದ ಎದುರಿಸ್ಬೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನನಗೆ ಯಾಕೆ ಹೀಗಾಯಿತು ಅಂತ ನಾವು ಪ್ರಶ್ನೆ ಹಾಕ್ಕೊಳ್ಳೋದ್ರ ಬದಲು ನನಗೆ ಏನಾಗಬೇಕು ಅದಾಗಿದೆ, ಯಾಕಂದರೆ ನಾನು ಕಲಿಬೇಕಾಗಿದೆ ಅಂತ ನಾವು ತಗೊಂಡಾಗ ಅಲ್ಲಿಂದ ಕಲಿತು ನಾವು ನಮ್ಮನ್ನು ನಾವು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಏನು ಹೇಳ್ತಾರೆ ಒಂದು ದಾರಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಹುಳ ಚಿಟ್ಟೆಯಾಗಬೇಕು ಅಂದರೆ ಒಂದು ಗೂಡನ್ನು ಸೇರುತ್ತಂತೆ. ಹಾಗೆ ನಾವು ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗಬೇಕು ಅಂದರೆ ಸಮ್ಟೈಮ್ಸ್ ಆ ಸಂದಿಗ್ಧ ಪರಿಸ್ಥಿತಿಯ ಗೂಡನ್ನು ನಾವು ಸೇರಬೇಕು, ಅದನ್ನು ಹೊಡ್ಕೊಂಡು ಹೊರಗೆ ಬರಬೇಕಂತೆ. ಹೊಡ್ಕೊಂಡು ಹೊರಗೆ ಬರೋಕ್ಕಾಗಲ್ಲ ಅಂದರೆ ನಾವು ಚಿಟ್ಟೆ ಆಗಕ್ಕಾಗಲ್ಲ. ಹಾಗೆ ಲೈಫಲ್ಲಿ ಕೆಲವೊಂದು ಪರಿಸ್ಥಿತಿಗಳು ನಮ್ಮನ್ನು ಮರು ಸೃಷ್ಟಿ ಮಾಡೋಕ್ಕೆ ಅಂತಲೇ ಬರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಒಂದು ಚಿಕ್ಕ ಪುಟ್ಟ ಕೆಲವೊಂದು ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ. ಅಂದರೆ ಬಿದಿರು, ಅದನ್ನು ನಾವು ತುಂಡು ಮಾಡಿದಾಗ ಅದು ಕೊಳಲಾಗತ್ತೆ, ಅಲ್ಲಿಂದ ಸ್ವರ ಬರುತ್ತೆ ಅಲ್ವಾ. ಕಲ್ಲನ್ನು ಕೆತ್ತಿದಾಗ ವಿಗ್ರಹ ಅಂತ ಅನ್ನಿಸ್ಕೊಳ್ಳುತ್ತೆ, ಚಿನ್ನವನ್ನು ಕರಗಿಸಿದಾಗ ಆಭರಣ ಅಂತ ಅನ್ಸ್ಕೊಳ್ಳುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ಪರೀಕ್ಷೆ ಅಂತ ಅಂದ್ಕೊಂಡ್ರೆ ಹೊಸ ಸೃಷ್ಟಿ ಆಗತ್ತೆ, ಮುಂದೆ ಬರುವಂತಹ ಕತೆ ಸುಂದರವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಅದನ್ನು ನಾವು ನಂಬಬೇಕು, ನಂಬಿರೋದನ್ನು ನಾವು ಫಾಲೋ ಮಾಡಬೇಕು.
ಆಗ ನಮ್ಮ ಜೀವನ ಒಂದು ಕ್ವಾಲಿಟಿ ಗಿಫ್ಟ್ ಆಗುತ್ತೆ, ನಮ್ಮ ಲೈಫ್ ನಮಗೇನೆ ಒಂದು ಗಿಫ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ನೋಡಬೇಕಾಗಿರೋದು, ಈಗ ನಾವು ಯೋಚನೆ ಮಾಡಬೇಕಾಗಿರೋದು ಏನಂದರೆ, ನಮ್ಮ ಲೈಫಲ್ಲಿ ನಾವಿವಾಗ ಯಾವ ಸ್ಥಿತಿಯಲ್ಲಿದ್ದೀವಿ ಅಂತ ಗಮನಿಸ್ಕೊಳ್ಳೋಣ. ಓಕೆ, ಈಗ ನಾವು ಯಾವ ಸ್ಥಿತಿಯಲ್ಲಿದ್ದೀವಿ? ಪೇನಲ್ಲಿದ್ದೀವಾ, ಏನು ಯಾರಿಗೂ ಹೇಳ್ಕೊಳಕ್ಕಾಗದೇ ಇರೋವಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಾ ಅಂತ ಫಸ್ಟು ಯೋಚನೆ ಮಾಡೋಣ. ಆದರೆ ಅದನ್ನು ಮೊದಲು ಒಪ್ಕೊಳ್ಳೋಣ. ಹೌದು, ಈ ಸ್ಥಿತಿ ನನಗೆ ಬಂದಿದೆ ಅಂತ ಫಸ್ಟ್ ಒಪ್ಕೊಳ್ಳೋಣ. ಸೆಕೆಂಡು, ಈ ಸ್ಥಿತಿಯಿಂದ ಹೊರಗೆ ಬರೋಕ್ಕೆ ನಾನು ಏನೇನು ಸಾಧ್ಯತೆಗಳನ್ನು ಮಾಡ್ಕೋಬೇಕು ಅಂತ ಹುಡ್ಕೋಣ. ಸೊ ಅಲ್ಲಿಂದ ನಮ್ಮ ದಾರಿ ಸ್ಟಾರ್ಟ್ ಆಗುತ್ತೆ, ಮನಸ್ಸೇ ನಮಗೆ ದಾರಿನ ತೋರಿಸುತ್ತೆ. ಸೊ ಈ ಒಂದು ನಿರ್ಧಾರ ಡೆಫಿನೆಟ್ಲಿ ನಮ್ಮ ಕೊನೆಯ ಕ್ಷಣಗಳು ಸುಂದರವಾಗಿರೋ ಥರ ನೋಡ್ಕೊಳ್ಳುತ್ತೆ. ಲಾಸ್ಟಲ್ಲಿ ನಮ್ಮ ಲೈಫಲ್ಲಿ ಅಯ್ಯೋ ಇಷ್ಟು ಚೆನ್ನಾಗಾಗುತ್ತೆ ನನ್ನ ಲೈಫು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಅವತ್ತು ತೊಗೊಂಡಿದ್ದ ನಿರ್ಧಾರ ಇವತ್ತು ನನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ ಅಂತ ಎಷ್ಟೊಂದು ಜನ ಹೇಳಿರೋದನ್ನು ನಾವು ಕೇಳಿರ್ತೀವಿ ಅಲ್ವಾ? ಹಾಗೆ ನಾವು ನಮ್ಮ ಲೈಫಲ್ಲಿ ಒಂದಿನ ಅದನ್ನು ಹೇಳೋಣ, ಅವತ್ತು ತೊಗೊಂಡಿದ್ದ ಡಿಸಿಷನ್ನು ನನ್ನ ಲೈಫಲ್ಲಿ ಇವತ್ತು ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿದೆ, ಇಷ್ಟು ಹ್ಯಾಪಿನೆಸ್ ಕೊಟ್ಟಿದೆ ಅಂತ ಹೇಳೋಣ. ಸೊ ಅಂಥ ನಿರ್ಧಾರಗಳನ್ನು ನಾವೆಲ್ಲರೂ ತೊಗೊಳ್ಳೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.